ಆತನಿಗೆ ಉದ್ಯೋಗ ಇಲ್ಲ, ಕಡು ಬಡತನ, ಓದಿದ್ದು ಬರೀ ಹತ್ತನೇ ಕ್ಲಾಸ್. ಆದರೂ ಕನ್ನಡ ಶಾಲೆಗಳ ಉಳಿಸುವ ಹಂಬಲ. ಗ್ರಾಮೀಣ ಮಕ್ಕಳ ಶಿಕ್ಷಣಕ್ಕಾಗಿ ಶ್ರಮಿಸೋ ಯುವಕನ ಸ್ಟೋರಿ ನೀವೇ ನೋಡಿ. ಕಂಪ್ಯೂಟರ್ ಯುಗ, ಇಲ್ಲಿ ಎಲ್ಲವೂ ಇಂಗ್ಲಿಷ್ಮಯ. ಹೌದು, ಏನೇ ಮಾಡೋದಾದ್ರೂ ಇಂಗ್ಲಿಷ್ ಇಂಪಾರ್ಟೆಂಟ್ ಅನ್ನೋ ಮಾತಿದೆ. ಇದರ ಮಧ್ಯೆ ಕನ್ನಡ ನುಡಿ ಇನ್ನೂ ಹಾಗೇ ಇದೆ. ಇಂಗ್ಲಿಷ್ ವ್ಯಾಮೋಹಕ್ಕೆ ಬಿದ್ದು ಕನ್ನಡ ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಕಡೆಗಣಿಸುವ ಕಾಲ ಬಂದಿದೆ. ಎಷ್ಟೋ ಜನ ಮಹಾನ್ ಮೇಧಾವಿಗಳು, ಸಾಧಕರು ಈ ಕರುನಾಡಲ್ಲಿ ಕನ್ನಡ ಶಾಲೆಯಲ್ಲೇ ಕಲಿತು ಸಾಧನೆ ಮಾಡಿದವರು. ಆದರೆ ಈಗ ಇಂಥ ಪರಿಸ್ಥಿತಿಯಲ್ಲಿ ಅಂಥ ಮಹೋನ್ನತ ಕನ್ನಡ ಶಾಲೆಗಳನ್ನ ಉಳಿಸುವ ನಿಟ್ಟಿನಲ್ಲಿ ಇಲ್ಲೊಂದು ತಂಡ ಒಟ್ಟಾಗಿದೆ. ಕನ್ನಡ ಶಾಲೆ ಉಳಿಯಬೇಕು, ಗ್ರಾಮೀಣ ಭಾಗದ ಬಡವರ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಎಂಬ ಕನಸಿನ ಯೋಜನೆ ಅಭಿವೃದ್ಧಿಯತ್ತ ನಮ್ಮೂರ ಶಾಲೆ ಎಂದು ಅರವಿಂದ್ ವಿವೇಕ್ ಅವರ ನಿಸ್ವಾರ್ಥದ ಬೆಲೆ ಕಟ್ಟಲಾಗದ ಮೌಲ್ಯಯುತ ಕಾರ್ಯ ಬಂಟ್ವಾಳದಲ್ಲಿ ಪಸರಿಸಿದೆ. ಕನ್ನಡ ಶಾಲೆಯನ್ನ ಉಳಿಸಬೇಕು, ಗ್ರಾಮೀಣ ಭಾಗದ ಬಡ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ಯೋಜನೆಯಿಂದ ಎವಿ ಫೌಂಡೇಶನ್ ಟ್ರಸ್ಟ್ನ ಸದಸ್ಯರು ಕರಾವಳಿ ಭಾಗದಲ್ಲಿ ಹೊಸ ಭಾಷ್ಯವನ್ನ ಬರೆಯಲು ಮುಂದಾಗಿದ್ದಾರೆ. ಪ್ರಚಾರದ ದೃಷ್ಟಿಯಿಂದ, ರಾಜಕೀಯ ದೃಷ್ಟಿಕೋನದಿಂದ, ಹೀಗೆ ಒಂದಷ್ಟು ಸ್ವಾರ್ಥದ ಚಿಂತನೆಗಾಗಿ ಕನ್ನಡ ಶಾಲೆಯನ್ನ ದತ್ತು ಪಡೆದುಕೊಳ್ಳುವ ವಿಚಾರ ನಮಗೆ ಗೊತ್ತಿರುವಂಥದ್ದು. ಆದರೆ ಇವರು ಬಡವನಾದರೂ ಕನ್ನಡ ಶಾಲೆಗಳು ಉಳಿಯಬೇಕು ಎಂದು ತನ್ನ ಸಮಯವನ್ನ ವ್ಯರ್ಥಗೊಳಿಸದೆ ಶಾಲೆಗಳ ಉಳಿವಿಗೋಸ್ಕರ ಹಗಲಿರುಳು ದುಡಿಯುತ್ತಿರುವ ಸಜ್ಜನ ವ್ಯಕ್ತಿ. ಬೆಳ್ತಂಗಡಿ ತಾಲೂಕಿನ ಮಡಂತ್ಯಾರು ಕೊಲ್ಪೆದ ಬೈಲು ನಿವಾಸಿ ಅರವಿಂದ್ ವಿವೇಕ್ ಓದಿದ್ದು ಹತ್ತನೇ ತರಗತಿ. ಓದಲು ಮನಸ್ಸು ಇದ್ರೂ ಕಡು ಬಡತನ. ಚಿಕ್ಕ ಪ್ರಾಯದಲ್ಲೇ ಅಪ್ಪನನ್ನ ಕಳೆದುಕೊಂಡ ಈತನಿಗೆ ಅಮ್ಮನೇ ಇಲ್ಲ. ತೀರಾ ಬಡತನದ ಕುಟುಂಬಕ್ಕೆ ಸೇರಿದ ಅರವಿಂದ್ಗೆ ಓದುವ ಮನಸ್ಸಿದ್ರೂ ಕಾಸಿಲ್ಲ ಎಂಬ ಕಾರಣದಿಂದ ಹತ್ತನೇ ತರಗತಿಗೆ ವಿದ್ಯಾಭ್ಯಾಸ ನಿಲ್ಲಿಸಬೇಕಾಯಿತು. ಈಗಲೂ ಬಡತನದ ಜೀವನ, ವೃತ್ತಿ ಅನ್ನುವಂಥದ್ದು ಏನೂ ಇಲ್ಲ. ಆದಾಯಕ್ಕೆ ಮೂಲ ಫೇಸ್ಬುಕ್ ಪೇಜ್. ಅರವಿಂದ್ ವಿವೇಕ್ ಎಂಬ ಪೇಜ್ ಮೂಲಕ ಹಾಡು ಹಾಡಿ ಸಂಪಾದನೆ. ಉಳಿದಂತೆ ಮದುವೆ ಸಹಿತ ಇನ್ನಿತರ ಕಾರ್ಯಕ್ರಮಗಳಲ್ಲಿ ಆರ್ಕೆಸ್ಟ್ರಾ ತಂಡದ ಮೂಲಕ ಒಂದಷ್ಟು ಸಂಪಾದನೆ ಮಾಡ್ತಾರೆ. ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿ ಜೀವನ. ತಾನು ಬಾಡಿಗೆ ಮನೆಯಲ್ಲಿದ್ರೂ ಪರವಾಗಿಲ್ಲ, ಗ್ರಾಮೀಣ ಭಾಗದ ಬಡವರ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು, ಜೊತೆಗೆ ಕನ್ನಡ ಶಾಲೆ ಉಳಿಯಬೇಕು ಎಂಬುದು ಇವರ ಕನಸಾಗಿದೆ.
ಫೌಂಡೇಶನ್ಗೆ ಪ್ರತಿ ತಿಂಗಳು ಫೌಂಡೇಶನ್ ನಡೆಸೋದಕ್ಕೆ ಟೀಚರ್ಸ್ಗಳಿಗೆ ಸಂಬಳ ಕೊಡಲಿಕ್ಕೆಲ್ಲ ಹತ್ರತ್ರ ಒಂದು ಎಂಬತ್ತು ಸಾವಿರ ರೂಪಾಯಿಗಳ ಖರ್ಚು ನಮಗಿದೆ. ಅದಕ್ಕೆ ನಮ್ಮ ಸಹೃದಯಿ ಫೌಂಡೇಶನ್ನ ಸದಸ್ಯರು ಅದಕ್ಕೆ ನೂರು, ಇನ್ನೂರು, ಐನೂರು ಈ ಥರ ಒಂದು ತಿಂಗಳು ಕೊಡ್ತಾರೆ. ಹತ್ರ ಹತ್ರ ಒಂದು ನೂರು ಜನ ಸದಸ್ಯರಿದ್ದಾರೆ. ಒಂದು ನಲವತ್ತರಿಂದ ನಲವತ್ತೆರಡು ಸಾವಿರ ರೂಪಾಯಿ ನಮಗೆ ಸದಸ್ಯರ ಮೂಲಕ ಕಲೆಕ್ಟ್ ಆಗುತ್ತೆ. ಉಳಿದ ದುಡ್ಡನ್ನ ನಮ್ಮಿಂದ ಆಗುವಷ್ಟು ನಾನು ಕೈಯಿಂದಲೇ ಭರಿಸ್ತೀನಿ. ಆ ಪ್ರೋಗ್ರಾಮು ಅದು ಇದು ಅಂತ ಎಲ್ಲ ನಾವು ಹೋಗ್ತಾ ಇರ್ತೇವೆ, ಅದರಲ್ಲೆಲ್ಲ ಸ್ವಲ್ಪ ದುಡ್ಡು ತಂದು ಹಾಕ್ತೇನೆ. ಈಗಾಗಲೇ ಈ ಒಂದೂವರೆ ವರ್ಷಗಳಲ್ಲಿ ಫೌಂಡೇಶನ್ ಒಂದು ಹತ್ರ ಹತ್ರ ಎರಡು ಲಕ್ಷದಷ್ಟು ಸಾಲದಲ್ಲಿ ಇದೆ ಫೌಂಡೇಶನ್. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಬೋದು ಅನ್ನುವಂಥ ಒಂದು ಆಶಾಭಾವನೆ ನಮ್ಮದು. ಅದರ ಜೊತೆಗೆ ಈ ಒಂದೂವರೆ ವರ್ಷಗಳಲ್ಲಿ ಹದಿಮೂರು ಲಕ್ಷ ರೂಪಾಯಿಗಳನ್ನ ನಾವು ಸರ್ಕಾರಿ ಶಾಲೆ ಮೇಲೆ ದುಡಿದಿದ್ದೇವೆ. ಪ್ರತಿಯೊಂದು ನಾವು ಡಾಕ್ಯುಮೆಂಟು, ಬಿಲ್ಲು, ಮಾಡಿದ ಕೆಲಸಗಳು ಎಲ್ಲವನ್ನ ನಾವು ಮಾಡಿದ್ದೇವೆ. ಸೊ ಅಷ್ಟು ದುಡ್ಡು ಸುರಿದು ಕೂಡ ಒಂದಷ್ಟು ನಮಗೆ ದಾನಿಗಳದು ಖಂಡಿತವಾಗಿಯೂ ಅಗತ್ಯ ಇದೆ. ಏನಂತ ಹೇಳಿದ್ರೆ ನೀವು ನೋಡ್ತಾ ಇರೋದು ಪ್ರತಿಯೊಂದು ಮತ್ತೆ ಪಾರದರ್ಶಕವಾಗಿ ನೀವು ನಾವು ಮಾಡುವಂಥದ್ದು ಅಲ್ಲಿ ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಇದರಲ್ಲಿ ಯಾರು ಬಂದು ಕೆಲಸ ಮಾಡೋದು, ನಾವೇ ಮಾಡುವಂಥದ್ದು. ನಾವು ಯಾವಾಗಲೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರಬಾರ್ದು. ನಾವು ಬೇರೆ ಬೇರೆ ಶಾಲೆಗಳಿಗೆ ಕೆಲಸ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಪ್ರಯಾಣ ಶುರುವಾಗಿದೆ.
ಆ ಕನಸಿಗೆ ಶಕ್ತಿ ಕೊಟ್ಟು ಹುಟ್ಟಿದ್ದೆ ಈ ಅಭಿವೃದ್ಧಿಯತ್ತ ನಮ್ಮೂರ ಶಾಲೆ ಎಂಬ ಯೋಜನೆ. ಬೆಳ್ತಂಗಡಿ ತಾಲೂಕಿನ ಸಣಂದೂರು ಎಂಬಲ್ಲಿರುವ ಕನ್ನಡ ಶಾಲೆಯೊಂದು ಮುಚ್ಚುವ ಸ್ಥಿತಿಗೆ ತಲುಪಿತ್ತು. ಕೇವಲ ಹನ್ನೆರಡು ಮಕ್ಕಳ ಹೊಂದಿದ್ದ ಶಾಲೆಯಲ್ಲಿ ಇಂದು ನಲವತ್ತ ಎರಡು ಮಕ್ಕಳು ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಸಾಲಿನಲ್ಲಿ ಶಾಲೆಯನ್ನ ಎವಿ ಟ್ರಸ್ಟ್ ಮೂಲಕ ಅರವಿಂದ್ ವಿವೇಕ್ ಅವರು ದತ್ತು ಸ್ವೀಕಾರ ಮಾಡಿ ಆ ಬಳಿಕ ಈ ಶಾಲೆಗೆ ಮೂರು ಶಿಕ್ಷಕರನ್ನ ನೀಡಲಾಗಿದೆ. ಒಂದೇ ವರ್ಷದಲ್ಲಿ ಶಾಲೆಯ ಸಂಪೂರ್ಣ ಅಭಿವೃದ್ಧಿಗಾಗಿ ಯೋಜನೆ ಸಿದ್ಧಪಡಿಸಿ ಮೂಲಭೂತ ಸೌಕರ್ಯಗಳನ್ನ ನೀಡಲಾಗಿದೆ. ಹಾಗಾಗಿ ಈ ಬಾರಿ ಮಕ್ಕಳ ಸಂಖ್ಯೆಯಲ್ಲಿ ಹೆಚ್ಚಳ ಕಂಡಿದೆ. ಈ ರೀತಿಯಾಗಿ ಮೂರು ಶಾಲೆಗಳ ಅಭಿವೃದ್ಧಿಯನ್ನ ಕೈಗೊಂಡು ಯಶಸ್ಸು ಕಂಡಿದ್ದಾರೆ. ಅರವಿಂದ್ ವಿವೇಕ್ ಬೆಳ್ತಂಗಡಿ ತಾಲೂಕಿನ ಪಾಲಡ್ಕ ಶಾಲೆ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡಿದ್ದಾರೆ. ಅಲ್ಲಿಗೆ ಅಗತ್ಯವಿದ್ದ ಒಂದು ಕಂಪ್ಯೂಟರ್ ಹಾಗೂ ಒಂದು ಶಿಕ್ಷಕರನ್ನ ನೇಮಕ ಮಾಡಿ ಇನ್ನೂ ಅತ್ಯಂತ ದೂರದ ಕಾಡು ಪ್ರದೇಶದ ಮಧ್ಯೆ ಇರುವ ಕಡಬ ತಾಲೂಕಿನ ಸುಬ್ರಹ್ಮಣ್ಯ ಸಮೀಪದ ಪುತ್ತಿಲ ಬೈಲಡ್ಕ ಶಾಲೆಯಲ್ಲಿ ಕೊರತೆ ಇದ್ದ ಎರಡು ಶಿಕ್ಷಕರ ನೇಮಕ ಮಾಡಿದ್ದಾರೆ. ಅಲ್ಲಿಗೂ ಅಗತ್ಯವಿದ್ದ ಕಂಪ್ಯೂಟರ್ ನೀಡಿದ್ದಾರೆ. ಪ್ರಸ್ತುತ ಮಂಗಳೂರಿನ ಬಿಕರ್ನಕಟ್ಟೆ ಶಾಲೆಗೆ ಅಗತ್ಯವಿರುವ ಸೌಕರ್ಯಗಳನ್ನು ನೀಡುವ ಉದ್ದೇಶದಿಂದ ಅವರ ಎವಿ ಫೌಂಡೇಶನ್ ತಂಡ ಕೆಲಸ ಮಾಡ್ತಿದೆ. ಈಗಾಗಲೇ ಅನೇಕ ಶಾಲೆಗಳಿಂದ ಅವರ ಯೋಜನೆಗೆ ಬೇಡಿಕೆ ಇಟ್ಟಿದ್ದಾರೆ. ತಿಂಗಳಿಗೊಂದು ಶಾಲೆಗೆ ಭೇಟಿ ನೀಡಿ ಅಲ್ಲಿ ತಂಡದ ಸದಸ್ಯರು ಸ್ವತಃ ದುಡಿಯುವುದು ಅರವಿಂದ್ ವಿವೇಕ್ ತಂಡದ ವಿಶೇಷ.
ಯಾವುದೇ ಒಂದು ಸರ್ಕಾರಿ ಶಾಲೆ ಮುಚ್ಚಬಾರದು ಅನ್ನೋದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಎ ವಿ ಫೌಂಡೇಶನ್ ಟ್ರಸ್ಟ್ ಇಂದ ನಾವೀಗ ಸದ್ಯಕ್ಕೆ ಅಭಿವೃದ್ಧಿಯತ್ತ ನಮ್ಮೂರ ಶಾಲೆ ಅಂತ ಒಂದು ಹೊಸ ಕಾನ್ಸೆಪ್ಟ್ ಅನ್ನ ಆ, ಶುರು ಮಾಡಿದ್ದೇವೆ. ಆ, ಇದೇನಪ್ಪ ಇದು ಅಭಿವೃದ್ಧಿಯತ್ತ ನಮ್ಮೂರ ಶಾಲೆ ಅಂತ ಹೇಳಿದ್ರೆ, ನಾವು ಸರ್ಕಾರಿ ಶಾಲೆಗಳನ್ನ ದತ್ತು ತೆಕ್ಕೊಳ್ಳೋದು ಗೊತ್ತಾದ್ಮೇಲೆ ಇಡೀ karnataka ದಿಂದ ಒಂದು ನೂರಕ್ಕೂ ಹೆಚ್ಚು ಶಾಲೆಗಳಿಂದ ನಮಗೆ ಕಾಲ್ ಬಂದಿದೆ. ಆ ಸೊ ಅಲ್ಲೆಲ್ಲ ವಿಚಾರಿಸುವಾಗ, ಸರ್ ನಮಗೆ ಸವಲತ್ತುಗಳು ಇಲ್ಲ, ಸವಲತ್ತು ವಂಚಿತ ಆಗಿದೆ, ಸ್ವಲ್ಪ ಏನಾದ್ರೂ ನೀವು ಸಹಾಯ ಮಾಡಿದ್ರೆ ನಮ್ಮ ಶಾಲೆ ಉಳಿಬಹುದು ಅಂತ ತುಂಬಾ ಜ- ಶಾಲೆಗಳಿಂದ ಹೇಳ್ತಾರೆ. ಏನ್ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನಮ್ಗೆ ಇದೊಂದು ಕಾನ್ಸೆಪ್ಟ್ ಹೊಳೆಯಿತು. ಅದಕ್ಕೊಂದು ಹೆಸರು ಇಟ್ಟಿದ್ವಿ, ಅಭಿವೃದ್ಧಿ ಅತ್ತ ನಮ್ಮೂರ ಶಾಲೆ ಅಂತ. ಆ, ನೋಡಿ, ಒಂದು ನೂರಕ್ಕಿಂತ ಜಾಸ್ತಿ ಮಕ್ಕಳಿರುವಂತ ಶಾಲೆಗೆ ಸರ್ಕಾರದಿಂದ ಬೇಗ ಬೇಗ ಅನುಕೂಲತೆಗಳೆಲ್ಲ ಸಿಗ್ತವೆ. ನೂರಕ್ಕಿಂತ ಕಮ್ಮಿ ಮಕ್ಕಳಿರುವ ಶಾಲೆಗೆ ಅಷ್ಟೊಂದು ವ್ಯವಸ್ಥೆಗಳು ಸೌಲಭ್ಯಗಳು ಸರ್ಕಾರದಿಂದ ಸಿಗೋದಿಲ್ಲ. ಆದ್ರೆ ಅಂತ ಶಾಲೆಗಳು ಮುಚ್ಚಬಾರ್ದಲ್ವಾ? ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಮಕ್ಕಳಿರುವಂತ ಶಾಲೆ ಅದನ್ನ ಮುಚ್ಚಬಾರ್ದು ಯಾವ ಕಾರಣಕ್ಕೂ. ಒಂದೇ ಒಂದು ಕನ್ನಡ ಶಾಲೆ ಮುಚ್ಚಬಾರ್ದು. ಅದಕ್ಕೆ.
ಅಭಿವೃದ್ಧಿಯತ್ತ ನಮ್ಮೂರ ಶಾಲೆ ಯೋಜನೆಯಲ್ಲಿ ಅವರ ಪ್ರಮುಖ ಆರು ಅಂಶಗಳು ಏನಂದ್ರೆ, ಉದ್ಯಾನವನ ನಿರ್ಮಾಣ ಆಗಬೇಕು, ಆಟದ ಮೈದಾನ ನಿರ್ಮಾಣವಾಗಬೇಕು, ಶಾಲೆಗೆ ಸುಣ್ಣ ಬಣ್ಣ, ವಿದ್ಯುತ್ ಸೌಲಭ್ಯ, ಇತರ ಪರಿಕರಗಳ ನೀಡುವಿಕೆ, ಶಾಲೆಗಳಿಗೆ ರಸ್ತೆ ನಿರ್ಮಾಣ, ನೀರು ಮತ್ತು ನಳ್ಳಿಕಟ್ಟೆ ನಿರ್ಮಾಣ, ಒಂದು ವಾರಗಳ ಕಾಲ ಶಾಲೆಯಲ್ಲಿ ಕೆಲಸ ಮಾಡಿ ಶಾಲಾಭಿವೃದ್ಧಿಗೊಳಿಸಿ ಕೊನೆಗೆ ಶಾಲಾ ಆಡಳಿತ ಮಂಡಳಿಗೆ ಕಾರ್ಯಕ್ರಮ ನಡೆಸಿ ಶಾಲೆಯನ್ನ ಬಿಟ್ಟುಕೊಡಲಾಗುತ್ತೆ. ಮತ್ತದೇ ಶಾಲೆಯಲ್ಲಿ ಕಲಿಯುವ ಅತ್ಯಂತ ಬಡ ವಿದ್ಯಾರ್ಥಿಗಳಿದ್ರೆ ಅಂತಹ ಮಕ್ಕಳ ಪ್ರಾಥಮಿಕ ಶಿಕ್ಷಣದ ಸಂಪೂರ್ಣ ಜವಾಬ್ದಾರಿಯನ್ನ ಟ್ರಸ್ಟ್ ವಹಿಸಿಕೊಳ್ಳುತ್ತದೆ. ಇದುವರೆಗೂ ಹದಿಮೂರು ಲಕ್ಷ ಹಣವನ್ನ ಸರ್ಕಾರಿ ಶಾಲೆಯ ಉಳಿವಿಗಾಗಿ ಖರ್ಚು ಮಾಡಿದೆ. ಶಾಲೆಯ ಉಳಿವಿಗಾಗಿ ಫೇಸ್ಬುಕ್ ಪೇಜ್ನಲ್ಲಿ ಹಾಡುವಾಗ ಮನವಿ ಮಾಡಿ ಆರ್ಥಿಕ ನೆರವನ್ನ ಕೇಳಿ ಬಂದ ಹಣವನ್ನ ಶಾಲೆಗಾಗಿ ಖರ್ಚು ಮಾಡ್ತಾರೆ. ಇಷ್ಟೊಳ್ಳೆ ನಿಸ್ವಾರ್ಥ ಭಾವದಿಂದ ಕನ್ನಡ ಶಾಲೆ ಉಳಿವಿಗಾಗಿ ಕೆಲಸ ಮಾಡುವ ಅರವಿಂದ್ ವಿವೇಕ್ ಹೇಳೋದು ಇಷ್ಟೇ. ಮನಸ್ಸಿನ ಸಾವಿರಾರು ಕನಸುಗಳು, ಹೇಳಲಾಗದಷ್ಟು ಬೇಸರದ ವಿಚಾರಗಳು, ಆದ್ರೆ ನನಗಾದ ನೋವು ಇನ್ನೊಬ್ಬರಿಗೆ ಆಗ್ಬಾರ್ದು ಅಂತಾರೆ. ಬಡ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕು ಎಂಬ ಚಿಂತನೆಯ ಮೂಲಕ ಸಮಯವನ್ನ ವ್ಯಯ ಮಾಡುವ ಅರವಿಂದ್ ವಿವೇಕ್ ಅವರಿಗೆ ಶುಭವಾಗಲಿ.